ಎಡಗೈಯಲ್ಲಿ ಈ ಒಂದು ಸ್ಥಳದಲ್ಲಿ ಬರ್ಕೋಬೇಕು. 52521 ಇದು ಗ್ರೀನ್ ಪೆನ್ ಅಲ್ಲಿ ಬರ್ಕೋಬೇಕು. ಎಷ್ಟು ದಿನ? 3 ದಿನ. ಕಾಣಿಸ್ತಾ ಇದೆಯಾ?
ಸೊ ಇದು ಓಕೆ ಓಕೆ.
ಗ್ರೀನ್. ಇದರಲ್ಲಿ ಇವಾಗ ನಾವು ಇನ್ನೊಂದು ತೋರಿಸ್ಕೊಡ್ತೀವಿ. ಈ ತರ ಬಂತು. ಚಾರ್ಡಿಯನ್ ಪದ್ಧತಿಯಲ್ಲಿ ನಾವು ಏನೇ ಒಂದು number ಹಾಕಿದ್ರು, ಈಗ ಉದಾಹರಣೆಗೆ ನೋಡಿ, NAGARAJ Nagaraj ಅಂತ ಬರಿತೀವಿ. 5 number, number 5.
number 5 ಬರುತ್ತೆ. Okay.
ಹಾಗೆ ಸೊ ಇಲ್ಲಿ ARVIND Arvind, number 1 lucky number. ನೀವು ಅದಕ್ಕೇನೆ ಮೀಡಿಯಾ ಮಾಡಿರೋದು, ನೀವು ಅದಕ್ಕೇನೆ ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡ್ತಾ ಇರೋದು. ನೀವು ಕಿಂಗ್ ಆಗಿ ನೀವು ಒಬ್ರು, ನಿಮ್ಮಿಂದ ಎಲ್ಲರೂ ಬೆಳೀತಾ ಇದ್ದಾರೆ. 1 number ನಮ್ದು ಲಕ್ಕಿ ನಂಬರ್ 5, ನಿಮ್ number 1.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ nagaraj bhat.
ನಮಸ್ಕಾರ.
ನಮ್ಮ ವೀಕ್ಷಕರಿಗೆ ಕೆಲವೊಂದು ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಆಗೋಕ್ಕೆ, ಅಭಿವೃದ್ಧಿಗೆ, ಮನೆಯಲ್ಲಿ ಶಾಂತಿ ನೆಮ್ಮದಿ, ಹೋಗಿದ ಕೆಲಸದಲ್ಲಿ ಒಂದು ಪಾಸಿಟಿವ್ನೆಸ್ಸು, ಇವ್ರ ಪರವಾಗಿ ಕೆಲಸಗಳಾಗೋದಕ್ಕೆ, ಇವೆಲ್ಲ ತಾಂತ್ರಿಕವಾಗಿ ಕೆಲವೊಂದಷ್ಟು ವಿಚಾರಗಳವೆ. ಸಾಕಷ್ಟು ಜನ ಇದಕ್ಕೆ ಬಿಫೋರು ಕೆಲವೊಂದಷ್ಟು ಟಿಪ್ಸ್ಗಳು ಕೊಟ್ಟವ್ರೆ. ಸೊ ಅವುಗಳನ್ನ ನಮ್ಮ ವೀಕ್ಷಕರು ಕೆಲವರು ಬಳಸ್ಕೊಂಡವ್ರೆ. ಸೊ ಸಕ್ಸಸ್ ಆಗಿದೆ. ಸೊ ನಿಮ್ಮಲ್ಲೂ ಕೂಡ ಆ ಥರದ್ದೇ ವಿಚಾರಗಳು ತುಂಬ ಇದ್ದಾವೆ. ಸೊ ಅವುಗಳಲ್ಲಿ ಒಂದಷ್ಟು ಎಲ್ಪ್ ಆಗೋ ಥರ ಟಿಪ್ಸ್ ಥರ ಅಂತ ಅನ್ಕೋಬೋದು. ಸೊ ಅವರ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗೋಕ್ಕೆ ಕೆಲವೊಂದಷ್ಟು ನಿಮ್ಮಲ್ಲಿರೋ ವಿದ್ಯೆಗಳನ್ನ ಶೇರ್ ಮಾಡಿಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಈಗ ಇವತ್ತಿನ ಒಂದು ವಿಚಾರದಂತೆ ವಿಶೇಷ ಏನು ಅಂತ ಹೇಳಿದ್ರೆ, ಜ್ಯೋತಿಷ್ಯ ಎಲ್ಲರೂ ಕಲೀಲಿಕ್ಕಾಗಲ್ಲ, ಗ್ರಹಗತಿಗಳು ಎಲ್ಲರೂ ಅದನ್ನ ಪರಿಣಿತಿ ಪಡ್ಕೊಳ್ಳೋದಕ್ಕೆ ಆಗಲ್ಲ. ಅತಿ ಸುಲಭವಾದಂಥ ಒಂದು ಮಾರ್ಗ ಯಾವುದು ಅಂದ್ರೆ numerology, ಸಂಖ್ಯಾಶಾಸ್ತ್ರ. ಸಂಖ್ಯೆಗಳು ನಮ್ಮ ಜೀವನದಲ್ಲಿ ಬಹಳಷ್ಟು ಕೆಲಸ ಮಾಡುತ್ತೆ. ಒಳ್ಳೆಯದು ಕೆಟ್ಟದು ಪ್ರತಿಯೊಂದೂ ಸಂಖ್ಯೆಗಳಲ್ಲಿ ನಿಂತಿದೆ. ನಾವು ಹುಟ್ಟಿನಿಂದ, ನಮ್ಮ ಹುಟ್ಟಿದ ಇವಾಗ ಡೇಟ್ ಆಫ್ ಬರ್ತಿಂದ ಸಂಪೂರ್ಣ ನಾವು ಕೊನೆವರೆಗೂ ಕಾಲವಾಗಿ ವಾಗ್ಬೇಕಾದ್ರೂ ಕೂಡ ಕೊನೆ ಅಂತ್ಯ ನಮ್ದೇನಿದೆ ಅಲ್ಲಿವರೆಗೂ ಈ numerology ಕೆಲಸ ಮಾಡುತ್ತೆ. ಬಹಳ ಶಕ್ತಿಯುತವಾದಂಥ ನ್ಯೂಮರಾಲಜಿಯಿಂದ ಬಹಳ ಜನ ಇದರಲ್ಲಿ ಇದನ್ನೇ ಒಂದು ಆಧರಿಸ್ಕೊಂಡು ತುಂಬ ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ಈ ನಾವು ನೋಡ್ದಂಗೆ ಈ ದೇಶದಲ್ಲಿ ಉದ್ಯಮಿಗಳಿರ್ಬೋದು, ಅಂಬಾನಿಗಳಿರ್ಬೋದು, ಟಾಟಾ ಬಿರ್ಲಾ ಇರ್ಬೋದು, ಪ್ರತಿಯೊಬ್ಬರು ಕೂಡ ಈ ನ್ಯೂಮರಾಲಜಿಯಿಂದನೇ ಅವ್ರ ಕೆಲಸ ಕಾರ್ಯಗಳನ್ನು ಮಾಡೋದು. ಇವಾಗ ಯಾವ್ದಾದ್ರು ಒಂದು ಕಂಪ್ನಿ ಹೆಸರಿಡ್ಬೇಕಾ, ಅಥವಾ ಯಾವ್ದಾದ್ರು ಒಂದು ವೆಹಿಕಲ್ ತಗೋಬೇಕಾ, ಅಥವಾ ಯಾವ್ದಾದ್ರು ಒಂದು ಮನೆಗೆ ಏನಾದರೂ ಒಂದು ಹೆಸರಿಡ್ಬೇಕು ಅನ್ನೋಂಥದ್ದು ಏನೇ ಇದ್ರೂ ಕೂಡ ಈ numerology ಮೊರೆ ಹೋಗ್ತಾರೆ. ಸಾಮಾನ್ಯವಾಗಿ ಮ್ಯಾನಿಫೆಸ್ಟೇಷನ್ ಅಂತ ನಾವು ಕರಿತೀವಿ. ಮ್ಯಾನಿಫೆಸ್ಟೇಷನ್ ಯಾವ ತರ ಆಗುತ್ತೆ? numerology ಪ್ಲಸ್ ನಮ್ಮ ಒಂದು ಮನಸ್ಸಿಂದ ನಾವು ಮಾಡುವಂತ ಪ್ರಾರ್ಥನೆಯಿಂದ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ನಮಗೆ ನಾವೇ ಒಂದು ಶಕ್ತಿ, ನಮ್ಮಲ್ಲಿರ್ತಕ್ಕಂಥ ಶಕ್ತಿನ ಸಾಮಾನ್ಯವಾಗಿ ಜನಗಳಿಗೆ ಅದು ಗೊತ್ತಿಲ್ಲದೇನೆ ಬೇರೆ ಒಂದು ಮೊರೆ ಹೋಗುವಂಥದ್ದು ಜಾಸ್ತಿ ಆಗಿದೆ. ಆದರೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ದೈವಶಕ್ತಿ ಅನ್ನೋದಿರುತ್ತೆ. ಆ ದೈವಶಕ್ತಿಯನ್ನ ಜಾಗೃತಗೊಳಿಸೋದೇ ಮ್ಯಾನಿಫೆಸ್ಟೇಷನ್. ಜಪ, ನಿರಂತರವಾದಂಥ ಧ್ಯಾನ, ಈ ದೇವತಾ ಕಾರ್ಯಗಳು, ಪ್ರತಿದಿನ ನಾವು ತಾಂತ್ರಿಕರಾಗಿರ್ಬೋದು, ಪೂಜೆ ಪುರಸ್ಕಾರಗಳು ಮಾಡುವಂಥ ಪುರೋಹಿತರಾಗಿರ್ಬೋದು, ಇವರೆಲ್ಲ ಪ್ರತಿದಿನ ಮಾಡುವಂಥದ್ದೇ ಮ್ಯಾನಿಫೆಸ್ಟೇಷನ್. ಈ ಜಪದಿಂದ ಬಹಳಷ್ಟು ಒಂದು ನಾವು ಪಡೀಲಿಕ್ಕೆ ಸಾಧ್ಯ. ಈ ದೇವತೆಗಳು ಕೆಲವೊಂದು ಪುರಾಣ ಗ್ರಂಥಗಳಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ನೀನು ನನ್ನ ಸ್ಮರಣೆ ಅನ್ನುವಂಥದ್ದು ಏನಿದೆ ಅದನ್ನ ನೀನು ಮಾಡ್ದೇನೆ ನೀನು ಬೇರೆ ಒಂದು ಕೆಟ್ಟ ಕಾರ್ಯಗಳಿಗೆ ಹೋಗಿ ನನ್ನ ಒಂದು ಶಾಪಕ್ಕೆ ಒಳಗಾಗ್ತಾ ಇದೆಯಾ ಬಿಟ್ರೆ ನನ್ನಿಂದ ಯಾವುದೇ ಒಂದು ಪ್ರಯೋಜನ ನೀನ್ ಪಡ್ಕೊಳ್ಳೋದಿಕ್ಕೆ ನಿನ್ ಕೈಯಲ್ಲಿ ಆಗ್ತಾ ಇಲ್ಲ. ಹಾಗಾಗಿ ನಾನು ಈ ವಿಶ್ವದಲ್ಲಿ ಇದ್ದು ಈ ವಿಶ್ವಕ್ಕೆ ನಿನ್ನ ಒಂದು ಮುಖಾಂತರವಾಗಿ ನೀನು ಏನ್ ತಿಳಿಸ್ತೀಯೋ ಅದನ್ನ ನಾನು ಸ್ವೀಕರಿಸಿ ನಿನಗೆ ತಕ್ಷಣ ಫಲವನ್ನ ನಾನು ಕೊಡ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಂಥದ್ದಿದೆ. ಅದೇ ತರ ವಿಶ್ವಕ್ಕೆ ಪ್ರತಿಯೊಬ್ಬ ಮನುಷ್ಯನು ಒಂದೊಂದು ಹುಲ್ಕಡ್ಡಿ ಕೂಡ ಆ ಒಂದು ದೇವತೆಗಳ ದೃಷ್ಟಿಯಲ್ಲಿ ಇರುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈ numerology ಮುಖಾಂತರವಾಗಿ ನಾವು ಕೆಲವೊಂದು ನಮ್ಮ ನಕಾರಾತ್ಮಗಳ ಯಾವ ತರ ಒಂದು ಕೆಟ್ಟ ದೃಷ್ಟಿಯಿಂದ, ಕೆಲವೊಂದು ಕೆಟ್ಟ ನಕ್ಷತ್ರಗಳಿಂದ ಹುಟ್ಟಿರ್ತಾರೆ. ಅದನ್ನ ನಾನು ತಿಳಿಸೋದಿಲ್ಲ, ಪಾಪ ಜನಗಳಿಗೆ ಬೇಜಾರಾಗತ್ತೆ. ಆದ್ರೆ ಅಂತ ಒಂದು ನಕ್ಷತ್ರದವರು ಮನೆ ಒಳಗಡೆ ಕಾಲಿಟ್ರೆ, ಅಂತ ಒಬ್ಬ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಒಂದು ಸಂಗಾತಿಯಾಗಿ ಬಂದ್ರೆ, ಅಥವಾ ಅಂತ ಒಂದು ನಕ್ಷತ್ರದವರು ಆಫೀಸ್ ಒಳಗಡೆ ಅಥವಾ ಒಂದು ವ್ಯಾಪಾರ ಒಂದು ಇದರಲ್ಲಿ ಎಂತ ಸ್ಥಿತಿಗೆ ಹೋಗ್ತಾರೆ ಅಲ್ಲಿ ಕಾಲಿಟ್ರೆ, ಮತ್ತೆ ಈ ರೀತಿ ಎಲ್ಲ ಸಮಸ್ಯೆಗಳು ಬೇರೆ ಬೇರೆ ರೀತಿ ತೊಂದರೆಗಳಿದೆ. ನಮ್ಮಲ್ಲಿ ಆಗುವಂತ ನೆಗೆಟಿವ್ ಎನರ್ಜಿಗಳು ಏನಿದೆ ಅದು ಸಂಪೂರ್ಣ ಒಂದು ದೇಹ ಆವರಿಸ್ಕೊಂಡು ನಾವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ವಿಘ್ನ ಕೊಡುತ್ತೆ. ನಮಗೇನು ಅಂತ ಹೇಳಿದ್ರೆ, ಇಷ್ಟು ನಾನು ಟ್ಯಾಲೆಂಟೆಡ್, ಇಷ್ಟು ನಾನು ಕಲ್ತಿದ್ದೀನಿ, ಇಷ್ಟು ವಿದ್ಯೆ ಇದೆ, ಆದ್ರೆ ನಾನು ನನ್ಗೇನ್ ದಾರಿನೇ ತೋರಿಸ್ತಾ ಇಲ್ವಲ್ಲ ಯಾಕೆ ಅಂತ ಕೇಳಿದ್ರೆ, ನಮಗೆ ಬಿದ್ದಿರ್ತಕ್ಕಂಥ ದೃಷ್ಟಿ, ಕೆಟ್ಟ ದೃಷ್ಟಿಯಿಂದ, ಕೆಟ್ಟ ಒಂದು ಜನಗಳ ಬೈಗುಳದಿಂದ ನಾವೆಷ್ಟೇ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ರು ಜನಗಳಿಗೆ ಕೆಟ್ಟದಾಗಿ ನಾವು ಬಿಂಬಿಸ್ತಾ ಇರ್ತೀವಿ. ಅಂದ್ರೆ ನಮ್ಮ ಒಂದಲ್ಲಿ ನೆಗೆಟಿವ್ ಇರೋದ್ರಿಂದ ಜನಗಳಿಗೆ ನಾವು ಕೆಟ್ಟದಾಗಿ ಕಾಣಿಸ್ತಾ ಇರ್ತೀವಿ. ಹಾಗಾಗಿ ಈ ನೆಗೆಟಿವ್ ಅನ್ನ ಹೊರಗಡೆ ಹಾಕುವಂಥದ್ದು ಯಾವ ತರ? ಕೆಲವರು ಏನ್ ಹೇಳ್ತಾರೆ, ಈ ತಡೆಗಳಿಂದ ನಾವು ಅದನ್ನ ತೆಗಿಬೋದು, ಅದು ನಿಜ, ಆ ತಡೆಯಿಂದ ತೆಗಿಬೋದು. ಅದೇ ಪ್ರತಿ ಸಲನೂ ತಡೆ ಓಡಿಸ್ಕೊಳ್ಳಿಕ್ಕಾಗತ್ತಾ? ಅಂದ್ರೆ ಇರುವಂತ ಒಂದು ಜಾಗ ಯಾವ ತರ ಆಗಿರುತ್ತೋ, ಅಥವಾ ಯಾವ್ದಾದ್ರು ಒಂದು ಊರಿಗೆ ಹೋಗ್ತೀವೋ, ಅಥವಾ ಇನ್ನೇನೋ ಒಂದು ಕೆಲಸದಲ್ಲಿ ನಾವು ಬ್ಯುಸಿ ಆಗಿರ್ತೀವಿ, ಆಗ ಈ ತಡೆ ಅನ್ನುವಂಥದ್ದು ಒಡ್ಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಥವಾ ಯಾವ್ದಾದ್ರು ಒಂದು ಪ್ರಯೋಗದಿಂದ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ತೆಗಿಲಿಕ್ಕೆ ಆಗೋದಿಲ್ಲ ಅಂದಾಗ ಜನಗಳಿಗೆ ಅತಿ ಸುಲಭದಲ್ಲಿ ಅವರ ಒಂದು numerology ಒಂದು ಶಕ್ತಿಯಿಂದ, ಮ್ಯಾನಿಫೆಸ್ಟೇಷನ್ ಶಕ್ತಿಯಿಂದ, ದೇವತೆಗಳಿಂದ ಆ ಶಕ್ತಿಯನ್ನ ಮೈ ಒಳಗಡೆ ತುಂಬಿಸ್ಕೊಂಡು ಕೆಟ್ಟದನ್ನ ಹೊರಗಡೆ ಕಳಿಸೋದ್ರಿಂದ ಅವರ ಒಂದು ಜೀವನದಲ್ಲಿ ಇಂಪ್ರೂವ್ಮೆಂಟ್ ಅಂತ ಕಾಣಿಸುತ್ತೆ. ಅವರು ಓದಿರೋಂಥ ವಿದ್ಯೆ ತಲೆಗೆ ಗೋಚರವಾಗತ್ತೆ, ಅವರಿಗೆ ಮುಂದೆ ಹೋಗೋದಿಕ್ಕೆ ಸಾಧ್ಯವಾಗತ್ತೆ, ಅವರಿಗೆ ಅವರನ್ನ ಕಂಡು ಜನ ರೆಕಗ್ನೈಸ್ ಮಾಡ್ತಾರೆ, ಅವರು ಒಳ್ಳೆ ಒಂದು ವ್ಯಕ್ತಿ, ಅವ್ರಿಗೆ ನಾವು ನಂಬೋದು ಅನ್ನೋಂಥದ್ದು ಬರುತ್ತೆ. ಇದೆಲ್ಲ ಹೇಗೆ ಸಾಧ್ಯ ಅಂತ ಹೇಳಿದ್ರೆ, ಪ್ರಥಮವಾಗಿ numerology, ಮೇನ್ ಪಾಯಿಂಟ್ numerology. ಸಂಖ್ಯೆಯಿಂದ ಇಡೀ ಮನುಷ್ಯನ ಜೀವನ ಇದೆ. ಅದರಲ್ಲಿ ಅವನು ಸರಿನೂ ಮಾಡ್ಕೋಬಹುದು, ಹಾಳು ಮಾಡ್ಕೋಬಹುದು, ಕೆಟ್ಟದು ಮಾಡ್ಕೋಬಹುದು, ಉದ್ಧಾರನೂ ಆಗ್ಬೋದು. ಈ ತರ ಇರುತ್ತೆ. ಈಗ ಎಕ್ಸಾಂಪಲ್ ನಾವೊಂದು ರೆಮಿಡಿ ತಿಳಿಸ್ತೀವಿ. ವರ್ಣಗಳು, ಈ ಏನು ನಮ್ಮ ಒಂದು numerology ಇದೆ, ಸಂಖ್ಯೆ ಇದೆ, ಅದಕ್ಕೆ ತಕ್ಕನಾಗಿ ಜೊತೆಗೆ ಒಂದು ವರ್ಣ ಅನ್ನೋದು ಬರುತ್ತೆ, ಒಂದು ಕಲ್ಲರ್ ಅಂತ ಬರುತ್ತೆ. ಅದೇ ತರ ಆ ಕಲ್ಲರಿಂದ ಆ ಒಂದು ಸಂಖ್ಯೆಯನ್ನ ಬರೆಯೋದ್ರಿಂದ ನಮ್ಮ ಒಂದು ನೆಗೆಟಿವ್ ಏನಿದೆ ಪಾಸಿಟಿವ್ ಆಗುತ್ತೆ. ಇದು ಶಕ್ತಿ. ಈಗ ಬುಧನ ಒಂದು ಶಕ್ತಿ ಏನು ಅಂದ್ರೆ ಗ್ರೀನ್. ಆ ಗ್ರೀನ್ ನಾವು ಎಲ್ಲೆಲ್ಲಿ ಬಳಸ್ತೀವಿ? ವ್ಯಾಪಾರದಲ್ಲಿ ಬಳಸ್ತೀವಿ, ನಮ್ಮ ಅಭಿವೃದ್ಧಿಗಳಲ್ಲಿ. ಕೆಲವರು ಬೀರುನಲ್ಲಿ, ಬೀರು ಮೇಲೆ ಕ್ಯಾಶ್ ಬಾಕ್ಸ್ ಅಲ್ಲಿ ಬರೆದಿಡ್ತಾರೆ.
ಓಕೆ.
ಇದೆಲ್ಲ ಏನಾಗುತ್ತೆ, ಗ್ರೀನ್ ಪೆನ್ನಿಂದ ಬರೆಯೋದ್ರಿಂದ ಎಷ್ಟೇ ಒಂದು ಸಮಸ್ಯೆ, ದುಡ್ಡಿನ ಸಮಸ್ಯೆ ಇದ್ರೆ ದುಡ್ಡು ಬರಬೇಕು ಅಂತ ಹೇಳಿದ್ರೆ ಆ ಗ್ರೀನ್ ಪೆನ್ ಇಂದ ಬರಬೇಕು. ಈಗ 52521 ಅಂತ ಎಡಗೈಯಲ್ಲಿ ಈ ಒಂದು ಸ್ಥಳದಲ್ಲಿ ಬರ್ಕೋಬೇಕು. 52521 ಇದು ಗ್ರೀನ್ ಪೆನ್ ಅಲ್ಲಿ ಬರ್ಕೋಬೇಕು. ಎಷ್ಟು ದಿನ? 3 ದಿನ. ಅಂದ್ರೆ ಅದನ್ನ ಅಳಿಸ್ಬಿಡೋದಲ್ಲ, ಅದು ಅಳಿಸೋದ್ರೆ ಮತ್ತೆ ಬರೀಬೇಕು. ಒಟ್ಟು 3 ದಿನ ಇದನ್ನು ಬಳಸೋದ್ರಿಂದ ನಾವು ಅನ್ಕೊಂಡಿರುವಂತ ಕೆಲಸ ಅಟ್ಲೀಸ್ಟ್ 50-60% ಅಂತೂ ಆಗೇ ಆಗುತ್ತೆ. ಅದು 100 ಆಗುತ್ತೆ ನಾಳೆ ನಾಡಿದ್ರಲ್ಲಿ, ಆದ್ರೆ 60% ಆದಷ್ಟು ಬೇಗ ಅದು ಗೊತ್ತಾಗತ್ತೆ ನಮ್ಗೆ. ಇದು 52521 ಅಂತ ಬರ್ಕೋಬೇಕು.
ಓಕೆ.
ಅದೇ ತರ numerology ಯಲ್ಲಿ ಬಹಳಷ್ಟು ಜನ ತಪ್ಪು ಮಾಡೋದೇನ್ ಗೊತ್ತಾ? ನಂಬರ್, ಫೋನ್ ನಂಬರ್ ಇರ್ಬೋದು, ಗಾಡಿ ನಂಬರ್ ಇರ್ಬೋದು. ಈಗ ನಾವಿವಾಗ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಸ್ಬೋದು, ಆದ್ರೆ ಗುರುಗಳು ಏನೋ ಒಂದು ಹೇಳಿದ್ರು, ಅದನ್ನ ನಾವು ಹೆಂಗೆ ಫಾಲೋ ಮಾಡೋದು?
ಇದು ಏನು ಎಲ್ಲರಿಗೂ ಜನರಲ್ ಆಗಿ ಹೇಳಿದ್ರು, ಆದ್ರೆ ನಮ್ಗೆ ಹೆಂಗಾಗತ್ತಿದು ಅಂತ ಯೋಚನೆ ಮಾಡೋದು ಬೇಡ. ಅದಕ್ಕೆ ಈಸಿ ಮೆಥಡ್ ಅಂತ ಹೇಳಿದ್ರೆ ಒಂದು ಆ್ಯಪ್ ಇದೆ ಸರ್, ಫೋನಲ್ಲಿ ಒಂದು ಆ್ಯಪ್ ಬರುತ್ತೆ, ಅದನ್ನ ನಾವು ತೋರಿಸ್ಕೊಡ್ತೀನಿ ಅದು ಯಾವುದು ಅಂತ. ಆಯ್ತಾ? ಅದು ಎನ್ ಅಂತ ಬರುತ್ತೆ, numerology ಅಂತ.
ಹ್ಞೂ ಹ್ಞೂ
ಆಯ್ತಾ? ಆ numerology ಆ್ಯಪಲ್ಲಿ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಡೇಟ್ ಆಫ್ ಬರ್ತ್, ನಿಮ್ಮ ಒಂದು ಗಾಡಿ number ಪೂರ್ತಿ, ನಿಮ್ಮ ಡೇಟ್ ಆಫ್ ಬರ್ತ್ ಪೂರ್ತಿ ಅಥವಾ ನಿಮ್ಮ ಹೆಸರು ಪೂರ್ತಿಯಾಗಿ ಅದ್ರಲ್ಲಿ ಹಾಕಿದ್ರೆ ಅದು ಲಾಸ್ಟ್ ಫೈನಲ್ ಒಂದು number ಬರುತ್ತೆ.
ಓಕೆ.
ಆ ನಂಬರೇ ನಿಮ್ಗೆ ಲಕ್ಕಿ.
ಹ್ಞೂ
ಅದರಲ್ಲೇ ನೀವು ಮಾಡಬೇಕು, ಅದರಲ್ಲೇ ನೀವು ಏನೇ ಇದ್ರೂ ತಗೋಬೇಕು ಅಂತ. ಈ number ನೋಡಿ, ಇದು numerology ಗ್ರೀನ್ ಕಲರ್ ಅಲ್ಲಿ ಎನ್ ಅಂತ ಇರುತ್ತೆ ಆ್ಯಪ್ ಅಲ್ಲಿ, ಅದನ್ನ ಡೌನ್ಲೋಡ್ ಮಾಡ್ಕೋಬೇಕು.
ಓಕೆ, ಎನ್ ಅಂತಿದೆ. ಸೊ ನಮ್ಮ ವೀಕ್ಷಕರಿಗೆ ಇದು ತೋರ್ಸೋಣ. ಸೊ ಇದು
ಕಾಣಿಸ್ತಾ ಇದೆಯಾ? ಗ್ರೀನ್.
ಓಕೆ ಓಕೆ
ಇದರಲ್ಲಿ ಇವಾಗ ನಾವು ಇನ್ನೊಂದು ತೋರಿಸ್ಕೊಡ್ತೀವಿ. ಈ ತರ ಬಂತು, ಚಾರ್ಡಿಯನ್ ಪೇತಾ ಬೆಗಿರಿನ್ ಅಂತ ಬರುತ್ತೆ. ಚಾರ್ಡಿಯನ್ ಬಂದ್ಬಿಟ್ಟು ನಮ್ಮ ದೇಶದ ಪದ್ಧತಿ.
ಹ್ಞೂ
ನ್ಯೂಮರಾಲಜಿಯಲ್ಲಿ ಎರಡು ಪದ್ಧತಿಗಳಿದೆ.
ಹ್ಞೂ
ಸೊ ಇನ್ನೊಂದು ಬಂದು ಅದು ಬೇರೆ ದೇಶಕ್ಕೆ, ಅದು ನಮ್ಮ ಸಂಬಂಧ ಇಲ್ಲ, ಅದು ಚೈನಾಕ್ಕೆ ಸೇರಿರುವಂಥದ್ದು. ಚಾರ್ಡಿಯನ್ ಪದ್ಧತಿಯಲ್ಲಿ ನಾವು ಏನೇ ಒಂದು number ಹಾಕಿದ್ರು, ಈಗ ಉದಾಹರಣೆಗೆ ನೋಡಿ, NAGARAJ Nagaraj ಅಂತ ಬರಿತೀವಿ, 5 number, number 5.
number 5 ಬರುತ್ತೆ. ಓಕೆ, ಹಾಂ,
ಹಾಗೆ ಸೊ ಇಲ್ಲಿ ARVIND Arvind, number 1 lucky number.
number
ನೀವು ಅದಕ್ಕೇನೆ ಮೀಡಿಯಾ ಮಾಡಿರೋದು, ನೀವು ಅದಕ್ಕೇನೆ ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡ್ತಾ ಇರೋದು. ನೀವು ಕಿಂಗ್ ಆಗಿ ನೀವು ಒಬ್ರು, ನಿಮ್ಮಿಂದ ಎಲ್ಲರೂ ಬೆಳೀತಾ ಇದ್ದಾರೆ,
ಸೊ ಇದು ಇದರಲ್ಲಿ ಗೊತ್ತಾಗ್ತದೆ.
ಗೊತ್ತಾಗುತ್ತೆ.
ಹ್ಞೂ
1 number ನಮ್ದು ಲಕ್ಕಿ ನಂಬರ್ 5, ನಿಮ್ number 1.
number 1 ಬಂದೈತೆ.
1 number ನೀವೇನೇ ಮಾಡಿದ್ರು ಒಂದು ಅಂತ ಆಗ್ಬೇಕು ಹಾಗೆ. ಸೊ ಇದರಲ್ಲಿ ಬಹಳ ಚೆನ್ನಾಗಿದೆ. ಸೊ ಈ ಒಂದು ಆ್ಯಪ್ ಇಂದ ನಾವು ನಮ್ಮಲ್ಲೇ ನಾವು ಸರಿ ಮಾಡ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ
ಈಗ ಜಾಸ್ತಿಯಾಗಿ 1 number, 5 number, 9 number ಇದು ಯಾರೇ ಇಟ್ಕೊಂಡ್ರು ಅವ್ರು ಕ್ಲಿಕ್ ಆಗ್ತಾರೆ.
ಹ್ಞೂ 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 ಹ್ಞೂ
ಜೊತೆಗೆ 6 ಅಂದ್ರೆ ಅದು ಟಾಪ್ ಲಕ್ಕಿ, ಅದು 1 5 6 9 ಇದ್ರಲ್ಲೇನೆ ನಿಮ್ಮ ಒಂದು ಸಂಪೂರ್ಣ ಜೀವನ ನಿಂತಿದೆ.
ಓಕೆ. ಹ್ಞೂ
ಈ ಗ್ರಹಗತಿಗಳಲ್ಲಿ ನೀವು ರಾಶಿ ಕುಂಡ್ಲಿಯಲ್ಲಿ ನೋಡಿದ್ರು ಕೂಡ 159 number ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಗ್ರಹಗಳಿದೆಯಲ್ಲ, ಆ ಗ್ರಹಗಳಿಂದ ನಿಮಗೆ ಬಹಳಷ್ಟು ಲಕ್ಕಿ, ಬಹಳಷ್ಟು ಮದುವೆ ಕಾರ್ಯಗಳು ಆಗುವಂಥದ್ದು ಅಥವಾ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗೋದು, ಇದೆಲ್ಲನೂ ಆ ನಂಬರಿಂದ ನಿಂತಿರುತ್ತೆ.
ಹ್ಞೂ
ಅದೇ ತರ ಇಲ್ಲಿ ನೀವು ಬಹಳ ತಪ್ಪು ತಿಳ್ಕೊಂಡಿರೋದೇನು ಗೊತ್ತಾ, ಈ ಏನು ಗಾಡಿ number, ವೆಹಿಕಲ್ number ತುಂಬಾ ಜನ ತಪ್ಪು ತಿಳ್ಕೊಂಡಿರೋದು, 90% ಜನ ತಪ್ಪು ತಿಳ್ಕೊಂಡಿರೋದು ಏನು ಅಂತ ಹೇಳಿದ್ರೆ, ಲಾಸ್ಟ್ ಅಲ್ಲಿ 4 number ತಗೊಂಡು ಅದನ್ನ ಮಾತ್ರ ಕ್ಯಾಲ್ಕುಲೇಟ್ ಮಾಡ್ತಾರೆ.
ಹ್ಞೂ
ಅದು ಬಹಳ ದೊಡ್ಡ ತಪ್ಪದು. ಪೂರ್ತಿ ಮಾಡಬೇಕು. KA 05 HV 2292
ಹಿಂಗೆ ಫುಲ್.
ಫುಲ್.
ಹ್ಞೂ
ಇಲ್ಲ ಅದೇ ತರನೇ ನೀವು ಪೂರ್ತಿಯಾಗಿ ಹಾಕ್ ನೋಡಿ, KA 05 HV
ಹ್ಞೂ ಹ್ಞೂ
HV 2292 ನಮ್ಮ ಗಾಡಿ number.
5 ಬಂದದು.
ನಮ್ಮ ಬೈಕ್ number ಇದು.
Okay.
K 005 HV 2292, ಲಾಸ್ಟಿಗೆ 5 ಬಂತು. ಇದು ಲಕ್ಕಿ, ಇದು ತಗೋಬಹುದು. ಇದರಿಂದ ಇದು ನಮಗೆ ನಿಜವಾಗ್ಲೂ ಲಕ್ಕಿ ಆಯ್ತು. ಇದು 2012ರಲ್ಲಿ ತಗೊಂಡಿರೋದು ಹಳೆ ಗಾಡಿ. ಸೊ ಅದರಲ್ಲಿ ನಾನು ತುಂಬಾ ನಮ್ಗೆ ಒಳ್ಳೇದಾಗಿದೆ. ನಮ್ಮ ಮನೆಯಲ್ಲಿ ಮಂಗಳ ಕಾರ್ಯ ಇರ್ಬೋದು, ನಾವು ಅಭಿವೃದ್ಧಿ ಆಗಿರೋದಿರ್ಬೋದು, ಅದು ಈಗಲೂ ಕೂಡ ಮಾರದೆ ಹಾಗೆ ಮನೇಲಿ ಇಟ್ಟಿದ್ದೀವಿ. ಸೊ ಅದು ನಮಗೆ ಅದೃಷ್ಟ. ಹಾಗೆ 5ನೇ number ಕೆಲವರಿಗೆ ಅದೃಷ್ಟ ತಂದು ಕೊಡುತ್ತೆ, 1ನೇ number ಅದೃಷ್ಟ ತಂದು ಕೊಡುತ್ತೆ. ಇದಕ್ಕೆಲ್ಲ ಅದರದೇ ಆದಂತ ಕಲರ್ಗಳಿದೆ. ಈಗ ಉದಾಹರಣೆಗೆ 1 ಆದ್ರೆ ವೈಟ್, ನೀವು ವೈಟ್ ಹಾಕೊಂಡಿದ್ದೀರಾ, ಇದು ಲಕ್ಕಿ. ಅದೇ ತರ ಈ 5ನೇ number ಅಥವಾ 6ನೇ number ಬಂದ್ರೆ ಗ್ರೀನ್ ಅಥವಾ ಬ್ಲೂ ಹಾಕೋಬೇಕು. 9 number ಬಂತು ಅಂತ ಹೇಳಿದ್ರೆ ಅಗೇನ್ ವೈಟು ಅಥವಾ ರೆಡ್. ಸೊ ನೀವು ಬರ್ಕೊಳ್ಳುವಂತ ಮ್ಯಾನಿಫೆಸ್ಟೇಷನ್ ಕಲ್ಲರು ಹಂಗೇನೆ. ಇವಾಗ ನಿಮಗೆ ಏನಾದ್ರೂ ಒಂದು ಒಳ್ಳೆ ಸೂಚನೆಗಳು ಬರಬೇಕು ಅಥವಾ ಹಣ ಬರಬೇಕು ಅಂದ್ರೆ ನಾವು ಅವಾಗಲೇ ಹೇಳ್ದಂಗೆ 25251 ಅಂತ ಹಾಕೊಳ್ಳುವಂಥದ್ದು, ಅಥವಾ ಯಾವುದು ಬೇಡ 281 281 ಅಂತ ನಂಬರ್ನ ನೀವು ಬರ್ಕೊಳ್ಳಿ. ಸೊ ಅದರಿಂದ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಒಳ್ಳೆ ನ್ಯೂಸ್ ಅಥವಾ ಒಂದು ಮದುವೆ ಆಗುವಂತ ಒಂದು ಸಂದರ್ಭದಲ್ಲಿ ಆ ಹುಡುಗಿ ಒಪ್ಲಿಲ್ಲ ಅಂತ ಹೇಳಿದ್ರೆ ಇದನ್ನ ಬರ್ಕೊಂಡು ಆ ಹುಡುಗಿನ ನೆನ್ಸ್ಕೊಳ್ಳುವಂಥದ್ದು, ಮದುವೆ ಆಗುವಂತ ಹುಡುಗಿನ ನೆನ್ಸ್ಕೊಳ್ಳೋದು, <laughs> ಇದರಿಂದ ಆ ಹುಡುಗಿ ಒಪ್ಕೊಳ್ಳುವಂತ ಒಂದು ಸೂಚನೆ ಸಿಗುತ್ತೆ, ಅಂತ ಒಂದು ಗುಡ್ ನ್ಯೂಸ್ ಸಿಗುತ್ತೆ ನಿಮ್ಗೆ. ಇದೆಲ್ಲ ಕೆಲವೊಂದು ನಿಮ್ಮಲ್ಲೇ ಇದೆ, ಆ ಶಕ್ತಿನ ಜಾಗೃತಗೊಳಿಸ್ಕೊಂಡ್ರೆ ಸಾಕು, ಬೇರೆ ಎಲ್ಲೂ ಯಾವುದು ಬೇಕಾಗಿಲ್ಲ ಅಂತ. ನಮ್ಮಲ್ಲೇ ದೇವರಿದೆ, ನಮ್ಮಲ್ಲೇ ಶಕ್ತಿ ಇದೆ, ಬೆರಳುಗಳು ಏನಿದೆ ದೇವ್ರು ಕೊಟ್ಟಿರುವಂಥದ್ದು ಇದೇ ಸಾಕು. ಇದರಲ್ಲೇ ಬಹಳಷ್ಟು ವಿಸ್ಮಯಗಳನ್ನ, ಇದನ್ನೇ ಬಹಳಷ್ಟು ನಾವು ಸಿದ್ಧಿ ಸಾಧನೆಗಳನ್ನ ಮಾಡ್ಕೋಬಹುದು ಅಂತ ಹೇಳೋದಕ್ಕೆ ಈ ಒಂದು ವಿಡಿಯೋ ಆಗಿರೋದು. ಇದೇ ತರ numerology ಯಲ್ಲಿ ಅದೊಂದು ಆ್ಯಪ್ ಮುಖಾಂತರವಾಗಿ ಬಹಳಷ್ಟು ನಾವು ನಮ್ಮ ಒಂದು ನಾವು ಹುಷಾರಾಗ್ಬೋದು, ಎಚ್ಚರಿಕೆ ಆಗ್ಬೋದು. ರಾವು number ನಮ್ಗೆ ಇವಾಗ ನೋಡಿ 5ನೇ number ನಮ್ದು ಏನಿದೆ, ನಮ್ಗೆ 8ನೇ number ಸಿಕ್ಕಿದ್ರೆ ನಾವು ಲಾಸ್ ಪೂರ್ತಿ.
ಓಕೆ.
ಪೂರ್ತಿ ನಮ್ಗೆ ಏನಂತ ಹೇಳಿದ್ರೆ ಇವಾಗ ಒಂದು 5 ಲಕ್ಷ ಇದೆ ಅಂತ ಹೇಳಿದ್ರೆ ಒಂದು 2-3 ದಿವಸದಲ್ಲೇ ಅದು ಖಾಲಿ ಆಗುತ್ತೆ. ಹೆಂಗೋ ಒಂದು ಯಾರೋ ಒಬ್ರು ಬಂದು ಕಿತ್ಕೊಂಡು ಹೋಗ್ತಾರೆ ಅಥವಾ ಇನ್ನೇನೋ ಒಂದು ಸಮಸ್ಯೆ ಆಗುತ್ತೆ ದೊಡ್ಡ ಮಟ್ಟದಲ್ಲಿ, ಅದು ಹೋಗುತ್ತೆ. ಅದೇ ತರ ನಾವು ಏನ್ ನಾವು ಮಾಡ್ತೀವಿ, ಸೊ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಕಾಲಿಡೋದ್ರಿಂದ ನಾವಲ್ದೆ ನಮ್ಮ ಮನೆಯವರು ಸೇಫ್ ಆಗ್ತಾರೆ. ಹಾಗಾಗಿ 8ನೇ number ಡೇಂಜರ್, 4ನೇ number danger, most danger, 7ನೇ number ಇನ್ನೂ ಡೇಂಜರ್, ಅದು ಸೀದಾ ಜೈಲು.
ಓಕೆ.
ಸೊ ಈ ಥರದ್ದೆಲ್ಲ ಇದೆ, ಡೇಂಜರ್ ನಂಬರ್ಗಳಿದೆ, ಒಳ್ಳೆ number ಇದೆ. ಸೊ ಹಾಗಾಗಿ ಈ ಉತ್ತಮವಾದಂಥ ನಂಬರ್ಗಳು ಏನಿದೆ ಅದನ್ನು ಫಾಲೋ ಮಾಡೋದ್ರಿಂದ ನಮಗೆ ಆದಷ್ಟು ಎಲ್ಲ ಒಳ್ಳೇದೇ ಆಗುತ್ತೆ ಜೀವನದಲ್ಲಿ. ನಾವು ಅಚೀವ್ ಮಾಡಬೇಕಾಗಿರುವಂಥದ್ದು ಇನ್ನೊಂದು 3-4 ವರ್ಷ ಇದೆ ಅಂದ್ರೆ ಅದು ಈ ವರ್ಷದಲ್ಲೇ ಅಚೀವ್ ಮಾಡ್ತೀವಿ.
ಅಷ್ಟು ಫಾಸ್ಟ್ ಆಗುತ್ತೆ. ಈಗ ನಮಗೆ ಜಾಸ್ತಿಯಾಗಿ ಓದು ಯಾವುದೋ ಒಂದು ಸಂಚಿಕೆಯಲ್ಲಿ ನಾವು ಮಾತಾಡಿದ್ವಿ, ನಮಗೆ ರಸ್ತೆಗಳಲ್ಲಿ ಕೆಲವೊಂದು ಬ್ಯಾಡ್ number ಕಾಣಿಸ್ತಾ ಇದೆ ಗುರುಗಳೇ, ನಮ್ಗೆ ರಾತ್ರಿ ಕನ್ಸಲ್ಲಿ ಕಾಣಿಸ್ತಾ ಇದೆ, ಆ ಥರ ಎಲ್ಲ ಕಾಣಿಸ್ತಾ ಇರ್ಬೇಕಾದ್ರೆ ನೀವು ಯಾರು ಅಂತ ಹೇಳಿದ್ರೆ ಲಕ್ಷ್ಮೀ ನರಸಿಂಹ ಇಲ್ಲ ಅಂದ್ರೆ ಆಂಜನೇಯನ ಒಂದು ಸ್ಮರಣೆ ಮಾಡಿ, ಅಥವಾ ಆ ದೇವಸ್ಥಾನಕ್ಕೆ ಹೋಗಿ ಜಾಸ್ತಿಯಾಗಿ ನಿಮ್ಮ ಶುಭ number ಏನಿದೆ 5 5 5 5 5 5 ಈ ಥರನೇ 21 ಸಲ ಹೇಳಿ. ಒಂದನೇ number 1 1 1 1 1 21 ಸಲ ಹೇಳಿ, ಆ ಬ್ಯಾಡ್ number ಮತ್ತೆ ನಿಮ್ಗೆ ಕಾಣಿಸಲ್ಲ.
<laughs>
ಸೊ ತುಂಬಾ ಮ್ಯಾಜಿಕ್ ಇದೆ.
ಓಕೆ.
ಈ ಮ್ಯಾಜಿಕ್ ಅನ್ನ ಬಳಸ್ಕೊಂಡು ನಿಮ್ಮ ಜೀವನ ನೀವೇ ಸರಿ ಮಾಡ್ಕೊಳ್ಳಿ. ತೀರಾ ಸಂಕಟ, ತೀರಾ ಕಂಟಕ ಬರುತ್ತೆ ಅಂದಾಗ ನೀವು ನಮ್ಮ ಹತ್ರ ಬರ್ಬೋದು, ನೀವು ನಮ್ಮ ಸಂಪರ್ಕಕ್ಕೆ ಬರ್ಬೋದು ಅವಾಗ. ಹಾಗಾಗಿ ನಿಮ್ಮಲ್ಲೇ ಆದಷ್ಟು ಈ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅನ್ನೋಂಥದ್ದು ಈ ಒಂದು ವಿಡಿಯೋದ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಸೊ ವೀಕ್ಷಕರೇ, ಯಾಕಂದರೆ numerology ಬಗ್ಗೆ ಸಾಕಷ್ಟು ಒಂದಷ್ಟು ವಿಚಾರಗಳನ್ನ ಎಲ್ಲರೂ ಹೇಳ್ತಾರೆ, ಅದನ್ನು ಫಾಲೋ ಮಾಡ್ತಾ ಇದ್ದಾರೆ, ತುಂಬ ಜನ ಫಾಲೋ ಮಾಡ್ತಾವ್ರೆ. ದೊಡ್ಡ ದೊಡ್ಡ ರಾಜಕಾರಣಿಗಳು, ಸಿನಿಮಾ ಆರ್ಟಿಸ್ಟ್ಗಳು ತುಂಬ ಜನ ಅವುಗಳನ್ನ ಬಳಸ್ತಾ ಇದ್ದಾರೆ. ಗಾಡಿ numbers, mobile numbers, so colours ಕೂಡ, ಲಕ್ಕಿ ಕಲರ್ಗಳು ಕೂಡ ಎಲ್ಲರೂ ಬಳಸ್ತಾವ್ರೆ. ಇದರಿಂದ ಏನೋ ಒಂದು ನಡೀತಾ ಇದೆ, ಅದರಿಂದ ಏನೋ ಒಂದು ಸೈನ್ಸ್ ಇದೆ. ಸೊ ಅದ್ರ ಬಗ್ಗೆ ಗೊತ್ತಿರೋರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ಈ ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಇದನ್ನು ಎಷ್ಟು ಯಾರಿಗಿದ್ರ ಬಗ್ಗೆ ಒಂದು ನಂಬಿಕೆ ಇದೆ ಅವರು ಅದನ್ನು ಬಳಸ್ಕೊಳ್ಳಿ. ನೆಕ್ಸ್ಟು ಬೇರೆ ವಿಚಾರಗಳನ್ನ ನಾಗರಾಜ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.